ಹೆಬ್ಬುಲಿಯ ನಲವತ್ತು ದಿನದ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ ಹೇಳ್ತೀನಿ ಬನ್ನಿ. ನಿಜವಾಗ್ಲೂ ಈ ಹೆಬ್ಬುಲಿ ಕಲೆಕ್ಷನ್ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್. ಇನ್ನ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ ಎಪ್ಪತ್ತೆರಡರಿಂದ ಎಪ್ಪತ್ತೈದು ಕೋಟಿಗಳಷ್ಟು ಕಲೆಕ್ಷನ್ ಮಾಡಿ ರಿಕಾರ್ಡ್ ಅನ್ನ ಸೃಷ್ಟಿಸಿದೆ. ಕರ್ನಾಟಕದಾದ್ಯಂತ ಹೆಬ್ಬುಲಿ ಇನ್ನೂ ಗರ್ಜಿಸ್ತಾನೆ ಇದೆ. ನಲವತ್ತು ದಿನಗಳನ್ನ ಸಂಪೂರ್ಣಗೊಳಿಸಿದ ಹೆಬ್ಬುಲಿ ಐವತ್ತು ದಿನಗಳನ್ನ ಸಂಪೂರ್ಣಗೊಳಿಸುವತ್ತ ದಾಪುಗಾಲು ಹಾಕುತ್ತಾ ಮುನ್ನುಗ್ಗುತ್ತಾ ಇದೆ. ಕಿಚ್ಚ ಸುದೀಪರ ಅಭಿನಯಕ್ಕೆ ಫಿದಾ ಆಗಿದೆ ಕರ್ನಾಟಕದ ಜನ. ಹೌದು, ಇನ್ನು ಈ ಚಿತ್ರದಲ್ಲಿ ಅಮುಲ್ ಪಾಲ್, ರವಿಚಂದ್ರನ್ ಬಣ್ಣ ಹಚ್ಚಿ ಚಿತ್ರದ ಯಶಸ್ಸಿಗೆ ಕಾರಣವಾಗಿದ್ದಾರೆ. ಉಮಾಪತಿ ಬ್ಯಾನರ್ಸ್ ಅಡಿಯಲ್ಲಿ ಈಗಾಗಲೇ ನಲವತ್ತು ದಿನಗಳನ್ನ ಸಂಪೂರ್ಣಗೊಳಿಸಿದ ಈ ಚಿತ್ರ ಯಶಸ್ಸನ್ನ ಕಂಡು ಭಾರಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನ ಸೃಷ್ಟಿಸಿ ಹಳೆ ದಾಖಲೆಗಳನ್ನ ಚಿಂದಿ ಮಾಡಿ ಹೊಸ ದಾಖಲೆಗಳನ್ನ ಸೃಷ್ಟಿಸ್ತಾ ಮುನ್ನುಗ್ತಾ ಇದೆ. ಇನ್ನೇನು ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿ ಎನ್ನುವ ನಿನಾದದೊಂದಿಗೆ kannada ಜನ ಹೆಬ್ಬುಲಿಗೆ ಜೈ ಹೋ ಎನ್ನುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.